ನಿಮ್ ಪ್ರೋಗ್ರಾಮ್ಸ್ನೆಲ್ಲ ನೋಡಿ ನಾನು ಇಲ್ಲ ನಾನು ಮಾಡ್ಲೇಬೇಕು ಮಾಡ್ಲೇಬೇಕು, ಏನಾದ್ರೂ ಮಾಡ್ಲೇಬೇಕು ನಾನು ಅಂತ ಹೇಳಿ ಮನೇಲೆಲ್ಲ ಹೇಳಿದ್ರೆ, ನಿನ್ಗೆ ಹೇಗೋ ಗೊತ್ತಿಲ್ಲ, ಇದೆಲ್ಲ ಹೇಗ್ ಮಾಡ್ತೀಯ ನೀನು, ಇದೆಲ್ಲ ಮಾಡಕ್ ಆಗಲ್ಲ, ಅದೆಲ್ಲ ಸುಮ್ನೆ ಇದ್ಬಿಡು ನೀನು ಅಂತ ಹೇಳ್ತಾ ಇದ್ರು. ಇಲ್ಲ, ನಾನ್ ಮಾಡ್ಲೇಬೇಕು ಅಂತ ಹೇಳಿ ನಾನು ಎಷ್ಟೆಷ್ಟೋ ಜನ ನಾನು ಭೇಟಿ ಮಾಡ್ತಾ ಇದ್ದೆ. ನಾನು ಇದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆ ಹೇಳಿ.
ಸರ್ ನಮಸ್ಕಾರ. After a long long time I am seeing you. In fact Mahesh sir showroom open ಮಾಡಿ ನನ್ನ ಬಂದು ಅಷ್ಟು ದೂರದಿಂದ ಇನ್ವೈಟ್ ಮಾಡಿದ್ರು.
ನಮಸ್ತೆ madam.
ಬಟ್ ನನ್ನ ಶೆಡ್ಯೂಲ್ ಎಷ್ಟು ಟೈಟ್ ಆಗಿತ್ತು ಅಂದರೆ I couldn't, but 100% ಬರ್ತೀನಿ ಸರ್, ನಾನು 100% ಬರ್ತೀನಿ.
Sure madam, thank you madam, thank you very much.
Yes Mahesh sir, ನೀವು I think ಕೆಲವು ವರ್ಷಗಳಿಂದ, if I'm not wrong, ನಮ್ಮ ಕಾರ್ಯಾಗಾರಗಳನ್ನ attend ಮಾಡ್ತಿದ್ದೀರಾ, ಧ್ಯಾನ ಶಿಬಿರಗಳನ್ನ ಅಟೆಂಡ್ ಮಾಡಿದ್ದೀರಾ, ನನ್ನ ಕ್ಲಿನಿಕ್ ಬಂದು ನನ್ನ ಭೇಟಿ ಮಾಡಿದ್ದೀರಾ.
Yes yes madam. ಹೌದು ಮೇಡಮ್.
ಏನ್ ಅನ್ಸುತ್ತೆ ನಿಮಗೆ ಅಂದ್ರೆ ಈ ಥರದ ವಿದ್ಯೆಗಳ ಅವಶ್ಯಕತೆ, inner mind healing, inner mind training, ಅಥವಾ ನಮ್ಮ ಸೆಲ್ಫ್ ಲವ್ ಅಥವಾ ಅಂತರ್ಚಿಕಿತ್ಸೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? I mean ಏನ್ ಅನ್ಸುತ್ತೋ ಅದನ್ನ ಹೇಳಿ, ನಥಿಂಗ್.
ಇಂಥ ಒಂದು ಚಿಕಿತ್ಸೆ ಮತ್ತು ಇಂಥ ಹೀಲಿಂಗ್ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕೇ ಬೇಕು ಮೇಡಮ್. ಅದು ಯಾವ ರೀತಿ ಆದ್ರೂ ಇರ್ಬೋದು, ಬಟ್ ಹೀಲಿಂಗ್ ಆಗ್ತಾರಲ್ವಾ, ಅದು ಪ್ರೋಸೆಸ್ ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಅದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನೇನೆ, ನಾನು ಓದಿರೋದೇ ಬೇರೆ, ನಾನ್ ಮಾಡ್ತಾ ಇರೋದೇ ಬೇರೆ, ನಾನ್ ಜಾಬ್ ಮಾಡಿರೋದು ಬೇರೆ. ಬಟ್ ನಾನು ಹೇಗೆ ಜ್ಯುವೆಲರಿ ಇಂಡಸ್ಟ್ರಿನ ನಾನು ಹೇಗೆ ಅಟ್ರಾಕ್ಟ್ ಮಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ ನಂಗೆ. ನಾನು ಯಾವುದೇ ರೀತಿ ಟ್ರೈನಿಂಗು ತಗೊಂಡಿಲ್ಲ, ಏನಿಲ್ಲ ನಾನು. ಬಟ್ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಮೇಡಮ್ ನಾನು. ನಿಮ್ ಪ್ರೋಗ್ರಾಮ್ಸ್ನೆಲ್ಲ ನೋಡಿ ನಾನು ಇಲ್ಲ ನಾನು ಮಾಡ್ಲೇಬೇಕು ಮಾಡ್ಲೇಬೇಕು, ಏನಾದ್ರೂ ಮಾಡ್ಲೇಬೇಕು ನಾನು ಅಂತ ಹೇಳಿ ಮನೇಲೆಲ್ಲ ಹೇಳಿದ್ರೆ, ನಿನ್ಗೆ ಹೇಗೋ ಗೊತ್ತಿಲ್ಲ, ಇದೆಲ್ಲ ಹೇಗ್ ಮಾಡ್ತೀಯ ನೀನು, ಇದೆಲ್ಲ ಮಾಡಕ್ ಆಗಲ್ಲ, ಅದೆಲ್ಲ ಸುಮ್ನೆ ಇದ್ಬಿಡು ನೀನು ಅಂತ ಹೇಳ್ತಾ ಇದ್ರು. ಇಲ್ಲ, ನಾನ್ ಮಾಡ್ಲೇಬೇಕು ಅಂತ ಹೇಳಿ ನಾನು ಎಷ್ಟೆಷ್ಟೋ ಜನ ನಾನು ಭೇಟಿ ಮಾಡ್ತಾ ಇದ್ದೆ. ನಾನು ಇದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆ ಹೇಳಿ, ಇಲ್ಲ ನೀವು ಹೇಳದೆ ಇದ್ರು ಪರವಾಗಿಲ್ಲ, ನನಗೆ ಜಸ್ಟ್ ಐಡಿಯಾ ಕೊಡಿ, ನಾನು ಮಾಡ್ತೇನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ.
ಓಕೆ,
ಬಟ್ ಈಗ ನಾನು ತುಂಬಾ ಖುಷಿ ಅನ್ಸುತ್ತೆ. ನಾನು ದಿನಾಲು ವಿಜುವಲೈಸೇಷನ್ ಮಾಡ್ಕೊಳ್ತಾ ಇದ್ದೆ. ನಾನು ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತ ಹೇಳಿ ನಾನು ಲೀಸ್ಟ್ ಮಾಡ್ಕೊಂತಾ ಇದ್ದೆ. ಅದನ್ನೇ ನನ್ಗೆ ತುಂಬಾ ಸ್ಪಿರಿಟ್ ಆಗಿ ನಾನು ಚಾಲೆಂಜ್ ಆಗಿ ನಾನು ತಗೊಂಡು ನಾನು ಮಾಡೇ ಬಿಟ್ಟೆ ಮೇಡಮ್. ನಾನು ಈಗ ಶೋರೂಮ್ ಕೂಡ ಓಪನ್ ಮಾಡಿ 3 months complete ಆಗೋಗಿದೆ. ಬಟ್ ಈಗ್ಲೂ ಅನ್ಕೊಂತೀನಿ,
ಯಾವ ಊರಲ್ಲಿ ಇದೆ ಹೇಳಿ ಸರ್ ನಿಮ್ ಶೋರೂಮ್? ಎಲ್ಲಾರ್ಗು ಯಾರಾದ್ರೂ ನಿಮ್ ಊರ ಹತ್ರ ಇದ್ರೆ ಬರ್ತಾರೆ. <laughs>
ಸಿರುಗುಪ್ಪ, ಬೆಳ್ಳಾರಿ ಡಿಸ್ಟ್ರಿಕ್ಟ್ ಮೇಡಮ್ ಅದು.
ಎಸ್
ಶಿರುಗುಪ್ಪ ಮೇಡಮ್.
ಎಸ್.
ನಾನು ಈಗ್ಲೂ ಅನ್ಕೊಂತೀನಿ, ನಾನು ಅಂಗಡಿಲಿ ಎಂಟ್ರ್ ಆಗ್ತಿದ್ದಂಗೆನೆ ನಾನು ರತನ್ ಟಾಟಾ ಮತ್ತು ಸುಧಾಮೂರ್ತಿ ಅವ್ರನ್ನ ನಮಸ್ಕಾರ ಮಾಡಿನೇ ನಾನು ಬರೋದು ಮೇಡಮ್.
ಓ ವಾವ್.
ಅವರೇ ನನ್ಗೆ ತುಂಬಾ ಸ್ಪಿರಿಟ್ ಅಂತ ಹೇಳ್ಬೋದು ನಾನು.
ಮಾಡ್ಲಿಂಗ್ ಅಂತ ಈಗಷ್ಟೇ ಮಾತಾಡ್ತಾ ಇದ್ವಿ ನೋಡಿ, ಸೋ ಬ್ಯೂಟಿಫುಲ್.
ಹೌದು ಮೇಡಮ್, ಹೌದು ಮೇಡಮ್. ಅವ್ರನ್ನ ನಾನು ಬಾಗ್ಲೆ ಹಾಕೊಂಡ್ ಹೋಗ್ಬೇಕಾದ್ರೂ ಅವ್ರನ್ನೇ ನಾನು ನೆನೆಸ್ಕೊಂಡು ನಾನು ಶೋರೂಮ್ ಕ್ಲೋಸ್ ಮಾಡೋದು ಮೇಡಮ್.
Oh my God,
ತುಂಬಾ ಖುಷಿ ಅನ್ಸುತ್ತೆ,
ಬ್ಯೂಟಿಫುಲ್ ಸರ್.
ತುಂಬಾ ಖುಷಿ ಅನ್ಸುತ್ತೆ ಮೇಡಮ್.
ಈಗ ಥಾಟ್ ಲೆವೆಲ್ ಅಲ್ಲಿ ನೋಡೋದಾದ್ರೆ, ಹಾ ಹೇಳಿ ಹೇಳಿ.
ಮತ್ತೆ ಯಾರ್ಯಾರು ನಂಗೆ ಇನ್ಸಲ್ಟ್ ಮಾಡಿದ್ರು ಅವ್ರು ನನ್ ಮುಂದೆನೆ ಬರ್ತಾರೆ ಮೇಡಮ್ ಈಗ.
ಅದಪ್ಪ ವಿಕ್ಟ್ರಿ ಅಂದ್ರೆ.
Yes.
Right, thought level ಅಲ್ಲಿ ನೋಡೋದಾದ್ರೆ ಈ ಥರದ ವಿದ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ ಕಾನ್ಫಿಡೆನ್ಸ್ ಆಗ್ಲಿ, ಜೀವನ ನೋಡೋದಾಗ್ಲಿ, ಕಷ್ಟಗಳನ್ನ ಎದುರಿಸೋದಾಗ್ಲಿ, ಯಾಕಂದ್ರೆ ನಾವು ಅಚೀವ್ ಅಂತೂ ಏನ್ ಬೇಕಾದ್ರೂ ಮಾಡಬಹುದು, ನಾನು ಅದನ್ನ ಆಳವಾಗಿ ನಂಬಿರೋಳು. ಬಟ್ ಏರುಪೇರುಗಳು, ಕಿರಿಕಿರಿಗಳು ನಮ್ಗೆ ಬರ್ತಾನೆ ಇರುತ್ತೆ. ಅದನ್ನ ಫೇಸ್ ಮಾಡೋದಾಗ್ಲಿ, ಇವಾಗ ಈ ವಿದ್ಯೆಗಳ ಜೊತೆಲಿದ್ದು ಧ್ಯಾನ ಮಾಡಿ ಸೈನ್ಸಸ್ ಅರ್ಥ ಮಾಡ್ಕೊಂಡು ಇವಾಗ ಇರೋ ಸ್ಪೇಸ್ ಅಲ್ಲಾಗ್ಲಿ, what difference do you see? How does it feel?
ನಾನು ಒಂದೇ ಹೇಳ್ಬೋದು, ನಾನು ಎವ್ರಿ ಡೇ ವಿಜುವಲೈಸೇಷನ್ ಮಾಡ್ತಾ ಇದ್ದೆ ಮೇಡಮ್ ನಾನು. ಅದೇ ಒಂದು ಸ್ಪಿರಿಟ್ ಅಂತ ಹೇಳ್ಬೋದು ಮೇಡಮ್. ಯಾವುದೇ ವ್ಯಕ್ತಿ ಏನಾದ್ರೂ ಚೇಂಜ್ ಆಗ್ಬೇಕು ಅಂತ ಹೇಳಿದ್ರೆ visualisation is very important madam. Meditation ಅಲ್ಲಿ ಅವ್ರಿಗೆ ಎಷ್ಟೇ ಟೈಮ್ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ಒಂದ್ 5 to 10 minutes ಮಾಡಿದ್ರು ಸಾಕು Madam ಅವರು.
Exactly. So the whole life can change ಅಂತ ನೀವು ಹೇಳ್ತೀರಾ, ಮನಸ್ಥಿತಿ, ಜೀವನ ಅಥವಾ abundance, the choices that we make, everything.
ಹೌದು ಮೇಡಮ್.
You are a live example for that.
Yes madam, ಹೌದು madam. ಮತ್ತೆ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ನನ್ ಕಸ್ಟಮರ್ ಇವ್ರು ಬರ್ಲಿಲ್ಲ ಅಲ್ಲ ಅಂತ ನಾನ್ ನೆನೆಸ್ಕೊಂಡ್ರೆ 1 or 2 days ಅಲ್ಲಿ ಅವರೇ ಬಂದ್ಬಿಡ್ತಾರೆ ಮೇಡಮ್ ಅವರು.
ಹೌದು
ಮತ್ತೆ ನಾನು ಈಗ ಜ್ಯುವೆಲರೀಸ್ ಎಲ್ಲ ತಗೊಂಡಿರ್ತೀನಿ, ಅವರಿಗೆಲ್ಲ ನಾನು ಪೇಮೆಂಟ್ ಮಾಡ್ಬೇಕು, ಈ ವೀಕಲ್ಲಿ ಇಷ್ಟು ಪೇಮೆಂಟ್ ಮಾಡ್ಬೇಕು, ಇಷ್ಟು ಲ್ಯಾಕ್ಸ್ ನಾನು ಕೊಡ್ಬೇಕು ಅಂತ ಹೇಳಿದ್ರೆ ಅಷ್ಟೇ ಅಮೌಂಟ್ ನನಗೆ ಆ ವೀಕಲ್ಲೇ ಬಂದ್ಬಿಟ್ಟಿರುತ್ತೆ ಮೇಡಮ್.
ಹೌದು,
ಅದನ್ನ ತುಂಬಾ ಖುಷಿ ಅನ್ಸುತ್ತೆ ಮೇಡಮ್ ಅದು.
ಸಿಂಕ್ರಾನಿಸಿಟಿ, ನಮ್ಮ ಎನರ್ಜಿ ಬೆಟರ್ ಆಗ್ತಾ ಹೋದ್ರೆ, ನಾನು ಇನ್ಫ್ಯಾಕ್ಟ್ ಮಧ್ಯದಲ್ಲಿ ಒಂದು ಟಾಪಿಕ್ ಹೇಳಿದೆ ಇವತ್ತು, ನೆನಪಿದ್ಯಾ? ಅಂದ್ರೆ ನಿಮ್ ಮೈಂಡ್ ಮೇಲೆ ವರ್ಕ್ ಮಾಡ್ತಾ ಇದ್ರೆ ಇದು ಹೀಗೆ ಆಗತ್ತೆ, ಹೀಗಾಗೋದು ಅನ್ನೋ ಪವರ್ ನಿಮಗ್ ಬರುತ್ತೆ ಅಂತ ಈಗ ಜಸ್ಟ್ ಎಕ್ಸ್ಪ್ಲೇನ್ ಮಾಡಿದೆ. ಎಕ್ಸಾಕ್ಟ್ಲಿ ಮಹೇಶ್ ಅವ್ರು ಅದನ್ನೇ ಅನುಭವದಿಂದ ಹೇಳ್ತಾ ಇದ್ದಾರೆ. Exactly, so beautiful. ನಿಮ್ಮನ್ನ ಮಾತಾಡ್ಸಿದ್ ಇವತ್ತು ಕರೆಕ್ಟಾಗಿ ಸಿಂಕ್ ಆಯ್ತು ಟಾಪಿಕ್ಗೆ. ನೀವು ನೋಡಿದೆ ನಾನು, ಓ ಮಹೇಶ್ ಅವ್ರು ಬಂದಿದ್ದಾರೆ ಅಂತ ಅನ್ಮ್ಯೂಟ್ ಮಾಡಿದೆ.
Yes madam.
Honestly it's surprise to see you in the class. Right,
Yes madam, ನನಗೆ ಹೋಪ್ ಇದೆ ನೀವು ಖಂಡಿತ ಬಂದೇ ಬರ್ತೀರಾ ನನ್ನ ಶೋರೂಮ್ಗೆ ಅಂತ ಹೇಳಿ.
100% ಬರ್ತೀನಿ sir.
ತುಂಬಾ ವೇಟ್ ಮಾಡ್ತಾ ಇದೀನಿ madam.
I was so guilty that I couldn't make it that day. So ಖಂಡಿತ ಬರ್ತೀನಿ ಸರ್, ಖಂಡಿತ ಬರ್ತೀನಿ, ನಿಮ್ಗೆ ಹೇಳ್ಬಿಟ್ಟೆ ಬರ್ತೀನಿ.
Yes madam,
<laughs> Thank you so much.
sure sure.
ಒಳ್ಳೇದಾಗ್ಲಿ ನಿಮ್ಗೆ, ತುಂಬಾ ಒಳ್ಳೇದಾಗ್ಲಿ ಸರ್.
Thank you madam, thank you very much.
Yes, thank you.